ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 20. ಪುರಂಜಯನ ವೃತ್ತಾಂತ. ಜನಕ ಮಹಾರಾಜನು ಮಾತನಾಡಿ, ಮುನಿಶ್ರೇಷ್ಠ, ಚಾತುರ್ಮಾಸ್ಯ ವ್ರತ ಮಹಿಮೆಯ ಕುರಿತು ಇನ್ನಷ್ಟು ತಿಳಿದುಕೊಳ್ಳಬೇಕೆಂಬ ಅಭಿಲಾಷೆ ಉಂಟಾಗಿದೆ. ದಯಮಾಡಿ ವ್ರತದ ಇನ್ನೂ ವಿವರಗಳನ್ನು ತಿಳಿಸುವವನಾಗು ಎಂದು ಪ್ರಾರ್ಥಿಸಿದನು. ವಸಿಷ್ಠನು ಮಾತನಾಡಿ, ರಾಜೇಂದ್ರ, ನಿನ್ನ ಕೋರಿಕೆಯೂ ಉಚಿತವಾಗಿಯೇ ಇದೆ. ಇದಕ್ಕೆ ಪೂರಕವಾಗಿ ಹಿಂದೆ ಅಗಸ್ತ್ಯ ಮುನಿಯು ಅತ್ರಿ ಮಹರ್ಷಿಗೆ ಹೇಳಿದ ಪುರಾಣ ಕಥೆಯನ್ನು ಹೇಳುತ್ತೇನೆ, ಕೇಳು. ಅಗಸ್ತ್ಯನನ್ನು ನೀನು ಬಲ್ಲೆಯಷ್ಟೆ. ಆತ ಕುಂಭಸಂಭವನು. ನಾರಾಯಣನು ರಾಮಾವತಾರ ಕಾಲದಲ್ಲಿ ಸೀತಾಲಕ್ಷ್ಮಣರೊಡನೆ ಅಗಸ್ತ್ಯನ ಆಶ್ರಮಕ್ಕೆ ಬಂದಿದ್ದನು. ರಾಮರಾವಣರ ಯುದ್ಧ ಕಾಲದಲ್ಲಿ ಶ್ರೀರಾಮನಿಗೆ ಅಗಸ್ತ್ಯನು ಆದಿತ್ಯ ಹೃದಯವನ್ನು ಉಪದೇಶಿಸಿ ಯುದ್ಧದಲ್ಲಿ ಜಯಶಾಲಿಯಾಗುವಂತೆ ಮಾಡಿದನು. ವಿಂಧ್ಯ ಪರ್ವತವನ್ನೇ ಎದುರಿಸಿದ ಮುನಿ ಈತ. ಅಗಸ್ತ್ಯ ಕವಿ, ಮಂತ್ರದ್ರಷ್ಟಾರ. ಒಮ್ಮೆ ಅಗಸ್ತ್ಯ ಮಹರ್ಷಿಯನ್ನು ನಾರಾಯಣನ ಅಂಶದಿಂದ ಹುಟ್ಟಿದವನೂ ಅನಸೂಯೆಯ ಪತಿಯೂ ತಪಸ್ವಿಯೂ ಆದ ಅತ್ರಿ ಮುನಿಯು ಭೇಟಿ ಮಾಡಿ, ಕುಂಭಸಂಭವನೇ, ಜಗತ್ತಿನಲ್ಲಿ ಶ್ರೀ ಮಹಾವಿಷ್ಣುವನ್ನು ಮೀರಿದ ದೇವರೇ ಇಲ್ಲ. 12 ಮಾಸಗಳಲ್ಲಿ ಕಾರ್ತೀಕ ಮಾಸಕ್ಕೆ ಸಮಾನವಾದ ಮಾಸವೂ ಇನ್ನೊಂದಿಲ್ಲ. ವಿದ್ಯೆಗಳಲ್ಲಿ ವೇದವಿದ್ಯೆಯೇ ಶ್ರೇಷ್ಠ, ಆರೋಗ್ಯವೇ ಭಾಗ್ಯ. ಹೀಗಿರುವಾಗ ಯಾವ ಮಾನವನೇ ಆಗಲಿ ಕಾರ್ತೀಕ ಮಾಸದಲ್ಲಿ ಪವಿತ್ರ ನದಿ ಸ್ನಾನ ಮಾಡಿ ಶಿವ ದೇವಾಲಯವೋ ವಿಷ್ಣು ದೇವಾಲಯವೋ ಯಾವುದೇ ಆಗಲಿ ಅಲ್ಲಿ ದೀಪ ಉರಿಸಿ ದೀಪದಾನ ಮಾಡಿದವನು ಮಹಾವಿಷ್ಣುವನ್ನು ಪೂಜಿಸಿದ ಫಲವನ್ನು ಹೊಂದುವನು. ಕಾರ್ತೀಕ ಮಾಸ ಮಹಾತ್ಮೆಗಿಂತ ಮಿಗಿಲಾದುದು ಬೇರೆ ಯಾವುದೂ ಇಲ್ಲ. ಈ ಕಾರ್ತೀಕ ವ್ರತದಿಂದ ಮನುಷ್ಯ ಆಯುರಾರೋಗ್ಯ ಐಶ್ವರ್ಯಗಳನ್ನು ಸಂಪಾದಿಸುತ್ತಾನೆ. ಅವನು ವಿವೇಕವಂತನೂ ಜ್ಞಾನವಂತನೂ ಆಗಿ ಇಹಲೋಕದಲ್ಲಿ ಸುಖ ಹೊಂದಿ ಪರಲೋಕದಲ್ಲಿ ಹರಿಸಾನ್ನಿಧ್ಯ ಪಡೆಯುತ್ತಾನೆ. ಕುಂಭಸಂಭವನೆ, ಅಗಸ್ತ್ಯ ಮುನಿಯೇ ಪುರಂಜಯನೆಂಬವನು ಕಾರ್ತೀಕ ವ್ರತ ಮಹಿಮೆ ತಿಳಿದು ಆಚರಿಸಿ ಮೋಕ್ಷ ಹೊಂದಿದ ಕತೆ ಹೇಳುವೆನು ಕೇಳು. ಶ್ರೀಮನ್ನಾರಾಯಣನು ಶ್ರೀರಾಮನಾಗಿ ಅವತರಿಸಿದ ತ್ರೇತಾಯುಗದಲ್ಲಿಯೇ ಇವನ ವಂಶದಲ್ಲಿ ಜನಿಸಿದ ಪುರಂಜಯನೆಂಬುವನು ಅಯೋಧ್ಯೆಯನ್ನಾಳುತ್ತಿದ್ದನು. ಅವನು ಎಲ್ಲ ಶಾಸ್ತ್ರಗಳನ್ನೂ ತಿಳಿದವನಾಗಿದ್ದನು. ಪ್ರಜಾನುರಾಗಿಯಾಗಿ ನ್ಯಾಯ ಧರ್ಮ ಪರಿಪಾಲಕನಾಗಿ ರಾಜ್ಯಭಾರ ಮಾಡುತ್ತಿದ್ದನು. ಸ್ವಲ್ಪ ದಿನಗಳಾದ ಮೇಲೆ ಅವನಿಗೆ ಇದ್ದಕ್ಕಿದ್ದಂತೆ ತಾನು ಸಿರಿವಂತನೆಂದು ತಮಗೆ ರಾಜ್ಯಾಧಿಕಾರ ಇದೆ ಎಂಬ ಗರ್ವವೂ ಅಡರಿ ದುರ್ಮಾರ್ಗ ಪ್ರವೃತ್ತನಾದನು. ಸತ್ಯವಂತನಾಗಿದ್ದ ಅವನು ಅದನ್ನು ಬಿಟ್ಟು ಹಣ ಸಂಪಾದನೆಯ ಆಸೆ ಹೊತ್ತವನಾಗಿ ಬ್ರಾಹ್ಮಣರ ಹಣವನ್ನು ಅಪಹರಿಸುವುದರಲ್ಲಿ ನಿರತನಾದನು. ಲೋಭಗುಣವನ್ನು ಬೆಳೆಸಿಕೊಂಡು ಕಳ್ಳತನ, ದರೋಡೆ ಮಾಡಿಸತೊಡಗಿದನು. ಪ್ರಜೆಗಳು ಪುರಂಜಯನ ದಬ್ಬಾಳಿಕೆಯಿಂದ ಕಂಗಾಲಾದರು. ಇಷ್ಟರೆಲ್ಲ ಅವನೊಬ್ಬ ದುರ್ಮಾರ್ಗಿ ಎಂಬುದು ಸರ್ವಲೋಕವಿದಿತನಾಗಿ ಅವನನ್ನು ಮುತ್ತಿಕ್ಕಲು ಇತರ ದೇಶದ ರಾಜರುಗಳು ಹವಣಿಸಿದರು. ಕಡೆಗೆ ಕಾಂಬೋಜ ದೇಶ 1000 ದೇಶದ ಅರಸುಗಳೇ ಮೊದಲಾಗಿ ರಾಜರುಗಳ ಪುರಂಜಯನಿಗಿಂತ ಹೆಚ್ಚು ಸಾಮರ್ಥ್ಯವುಳ್ಳವರಾಗಿದ್ದರಿಂದ ಅಯೋಧ್ಯಾನಗರವನ್ನು ಮುತ್ತಿಕ್ಕುವ ಉದ್ದೇಶದಿಂದ ಚತುರಂಗ ಬಲ ಸಮೇತರಾಗಿ ಆ ನಗರದ ಸುತ್ತಲೂ ಪಾಳೆಯಗಳನ್ನು ನಿರ್ಮಿಸಿಕೊಂಡು ಯುದ್ಧಕ್ಕೆ ಸಿದ್ಧರಾದರು. ಇದು ಪುರಂಜಯನಿಗೆ ತಿಳಿಯಿತು. ತಾನು ಅವರ್ಯಾರಿಗಿಂತಲೂ ಬಲಶಾಲಿಯಲ್ಲ, ತನ್ನಲ್ಲಿ ಅಷ್ಟು ಸೈನ್ಯ ಬಲವಿಲ್ಲ ಎಂದು ತಿಳಿದಿದ್ದರೂ ನಿರ್ಲಕ್ಷಿಸಿ ತಾನೊಬ್ಬ ಮಹಾವೀರನಂತೆ ಆಟಾಟೋಪ ಮಾಡತೊಡಗಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ 20ನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 21. ಸರ್ವೇ ಜನ ಸುಖಿನೋ ಭವಂತು.